ಸಿನಿ ಜಗತ್ತೇ ನಿಬ್ಬೆರಗಾಗುವಂತೆ ಮಾಡಿದ ಚಿತ್ರ kantara. Just actor, director, producer ಆಗಿದ್ದ rishab shetty ಈ ಚಿತ್ರದ ಮೂಲಕ ಸಿನಿರಂಗದ ಡಿವೈನ್ ಸ್ಟಾರ್ ಆಗ್ಬಿಟ್ರು. ಇನ್ನು ಹತ್ತೇ ಹತ್ತು ತಿಂಗಳು ಅಷ್ಟೇ kantara ಪಾರ್ಟ್ 1 ಬರಲಿದೆ. kantara ದ prequail ಹೇಗಿರಲಿದೆ ಅನ್ನೋ ಕುತೂಹಲ ಪ್ರೇಕ್ಷಕ ಪ್ರಭುವಿಗೆ ಕಾಡ್ತಿದೆ. ಚಿತ್ರದ ಮೇಲೆ ಅತಿಯಾದ ನಿರೀಕ್ಷೆ ಇಟ್ಟುಕೊಂಡಿದ್ರಿಂದ rishab shetty ಮೇಲೆ ಸಹಜವಾಗಿ ಒತ್ತಡ ಹೆಚ್ಚಾಗಲಿದೆ. ಎಲ್ಲರ ಗಮನ kantara ಪಾರ್ಟ್ 1 ಮೇಲಿದೆ ನಿಜ. ಆದರೆ rishab shetty ಈಗ ಇನ್ನೊಂದು ಅಚ್ಚರಿಯ ಸುದ್ದಿಯನ್ನ ಅಭಿಮಾನಿಗಳಿಗೆ ಕೊಟ್ಟಿದ್ದಾರೆ. ಈ ಸುದ್ದಿ ಕೇಳಿದ್ದೇ ಕೇಳಿದ್ದು ಕೆಲ ಕನ್ನಡಿಗರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಅಷ್ಟಕ್ಕೂ ಆ ಸುದ್ದಿ ಏನಪ್ಪಾ ಅಂದ್ರೆ, ಭಾರತದ ಮಹಾನ್ ಯೋಧ ರಾಜ Shivaji ಯ ಜೀವನ ಚರಿತ್ರೆಯನ್ನ ತೆರೆಗೆ ತರ್ತಿರೋದು ನಮ್ಮ ಗೌರವ ಹಾಗೂ ಹೆಮ್ಮೆ. ಇದು ಬರೀ ಸಿನಿಮಾ ಅಲ್ಲ, ದುಷ್ಟರ ವಿರುದ್ಧ ಹೋರಾಡಿ ಮೊಘಲ್ ಸಾಮ್ರಾಜ್ಯವನ್ನ ನಿರ್ನಾಮ ಮಾಡಿ ತನ್ನ ಸಾಮ್ರಾಜ್ಯವನ್ನ ಕಟ್ಟಿ ಬೆಳೆಸಿದ ವೀರ ಯೋಧನ ಕಥೆ. ತೆರೆ ಮೇಲೆ ಅದ್ಭುತ ಆಕ್ಷನ್ ಡ್ರಾಮಾ ನೋಡಲು ಸಿದ್ಧರಾಗಿ ಅಂತ ಬರೆದುಕೊಂಡಿದ್ದಾರೆ. ಜೊತೆಗೆ ಚಿತ್ರದ ಪೋಸ್ಟರ್ ಅನ್ನ ಕೂಡ rishab shetty ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ಹಂಚಿಕೊಂಡಿದ್ದಾರೆ. pan india ಮಟ್ಟದಲ್ಲಿ chatrapathi shivaji maharaj ಸಿನಿಮಾ ಮೂಡಿಬರಲಿದೆ. ಚಿತ್ರದಲ್ಲಿ Shivaji ಪಾತ್ರಕ್ಕೆ rishab ಬಣ್ಣ ಹಚ್ಚಿದ್ದಾರೆ. ಬಾಲಿವುಡ್ ನಿರ್ಮಾಪಕ ನಿರ್ದೇಶಕ sandeepsingh ಚಿತ್ರದ ಜವಾಬ್ದಾರಿ ವಹಿಸಿಕೊಂಡಿದ್ದಾರೆ. rishab ಈಗಾಗಲೇ ತೆಲುಗಿನ jai hanuman ಚಿತ್ರದಲ್ಲಿ ನಟಿಸಲು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದು, ಈ ಚಿತ್ರದ ಚಿತ್ರೀಕರಣ ಮುಗಿಸಿ Shivaji ಮಹಾರಾಜರ ಜೀವನಾಧಾರಿತ ಚಿತ್ರದಲ್ಲಿ ನಾಯಕನಾಗಿ ನಟಿಸಲಿದ್ದಾರೆ ಅಂತ ಹೇಳಲಾಗ್ತಿದೆ. rishab shetty ಈ ಚಿತ್ರ ಒಪ್ಪಿಕೊಂಡಿದ್ದೇ ಒಪ್ಪಿಕೊಂಡಿದ್ದು ಕೆಲ ಅಭಿಮಾನಿಗಳು ಶುಭ ಕೋರಿದ್ರೆ, ಇನ್ನು ಕೆಲವರು ಬೇಡ ಶೆಟ್ರೆ ಅಂತ ಕಾಮೆಂಟ್ ಮಾಡಿದ್ದಾರೆ. ಇನ್ನು ಕೆಲವು ಅಭಿಮಾನಿಗಳು ಇದು ತಮ್ಮ ಉತ್ತಮ ಆಯ್ಕೆ ಅಲ್ಲ, ಕರ್ನಾಟಕಕ್ಕೆ Shivaji ಕೊಡುಗೆ ಏನಿದೆ, ಆತನ ಜೀವನಾಧಾರಿತ ಕಥೆಯಲ್ಲಿ ನೀವು ಯಾಕೆ ನಟಿಸಬೇಕು? ಹಾಗೆಯೇ ಕರ್ನಾಟಕದ ಸಾಕಷ್ಟು ಮಹಾನ್ ನಾಯಕರ ಕಥೆಗಳಿವೆ. ಕದಂಬರು, ಚಾಲುಕ್ಯರು, ಹೊಯ್ಸಳರು, ವಿಜಯನಗರದ ಅರಸರು ಇದ್ದಾರೆ. ಅಂತಹವರ ಸಿನಿಮಾ ಮಾಡಿ, Shivaji ಕಥೆ ನಮಗೆ ಬೇಕಿಲ್ಲ, Shivaji ಮರಾಠಿಗರಿಗೆ ರಾಜ ಇರಬಹುದು, ಕನ್ನಡಿಗರಿಗೆ ಆತ ದಾಳಿಕೋರ, ಆತನ ಸಿನಿಮಾ ಮಾಡಬೇಡಿ rishab shetty ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ಸಲಹೆಯನ್ನ ಕೊಟ್ಟಿದ್ದಾರೆ. ಓರ್ವ ಅಭಿಮಾನಿಯಂತೂ rishab ಶೆಟ್ಟಿಯವರಿಗೆ ನೇರವಾಗಿ ಕರುನಾಡಿನ ವೀರವನಿತೆ ಬೆಳವಾಡಿ ಮಲ್ಲಮ್ಮನ ಎದುರು ಸೋಲುಂಡ Shivaji ಯ ಕಥೆಯನ್ನ ವಿಜೃಂಭಿಸಿ ಸಿನಿಮಾ ಮಾಡೋದು, ಅದರಲ್ಲಿ ನೀವು ನಾಯಕನಾಗಿ ನಟಿಸೋದು ಯಾಕೆ ಬೇಕಿತ್ತು ಅಂತ ಕಿವಿಮಾತು ಹೇಳಿದ್ದಾರೆ. ಒಟ್ಟಾರೆ Shivaji ಮಹಾರಾಜರ ಜೀವನ ಚರಿತ್ರೆಯಲ್ಲಿ rishab shetty ನಟಿಸ್ತಿರೋದು ಅಸಮಾಧಾನ ಹುಟ್ಟಿಸಿದೆ ಅನ್ನೋದಂತೂ ಸುಳ್ಳಲ್ಲ. ಸ್ವಾತಂತ್ರ್ಯ ವೀರ್ ಸಾವರ್ಕರ್ ಚಿತ್ರದ ನಿರ್ಮಾಪಕರಲ್ಲಿ ಒಬ್ಬರಾಗಿದ್ದ sandeepsingh ಈ ಬಾರಿ Shivaji ಬಯೋಪಿಕ್ ನಿರ್ದೇಶನಕ್ಕೂ ಕೈ ಹಾಕಿದ್ದಾರೆ. ಬಹಳ ದಿನಗಳಿಂದ Shivaji ಬಯೋಪಿಕ್ ಬಗ್ಗೆ ಚರ್ಚೆ ನಡೀತಲೇ ಇದೆ. ಈಗಾಗಲೇ ಬಾಲಿವುಡ್ನಲ್ಲಿ Shivaji ಕುರಿತು ಸಿನಿಮಾ, ಧಾರಾವಾಹಿಗಳು ಬಂದಿವೆ. ಆದರೂ ಇವತ್ತಿನ ತಂತ್ರಜ್ಞಾನ ಬಳಸಿ ಬಹಳ ಅದ್ಧೂರಿಯಾಗಿ ದೃಶ್ಯಕಾವ್ಯದ ರೀತಿ ಕಥೆ ಕಟ್ಟಿಕೊಡುವ ಪ್ರಯತ್ನ ಮಾಡಲಾಗ್ತಿದೆ. Shivaji ಸಾಧನೆಯ ಕಥೆಯನ್ನ ಮತ್ತೊಮ್ಮೆ ತೆರೆಗೆ ತರುವ ಲೆಕ್ಕಾಚಾರ ಚಿತ್ರತಂಡದ್ದಾಗಿದೆ. chatrapathi shivaji maharaj ಚಿತ್ರದ ಮೂಲಕ Rishab Shetty Bollywood ಅಂಗಳಕ್ಕೂ ಪದಾರ್ಪಣೆ ಮಾಡ್ತಿದ್ದಾರೆ. pan india ಮಟ್ಟದಲ್ಲಿ 6 ಭಾಷೆಗಳಲ್ಲಿ ಸಿನಿಮಾ ನಿರ್ಮಾಣವಾಗಲಿದ್ದು, ಈ ಚಿತ್ರ 2027ರ ಜನವರಿ 21ರಂದು ತೆರೆಗೆ ತರೋದಾಗಿ ಚಿತ್ರತಂಡ ಘೋಷಿಸಿದೆ. ಹೊಸ ಅಪ್ಡೇಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.